ಹಂಗೆ ಅಷ್ಟಾಗಿ ಆಡ್ತಾರೆ ರೀ. ಥತ್, ಅದಕ್ಕೆ ಏನು ನ್ಯಾಯ ಅಂದರೆ ಒಳಗಡೆ ಕರೆಕ್ಟಾಗಿ ನ್ಯಾಯ ಎಲ್ಲ ಕಡೆ ಕರೆಕ್ಟಾಗಿರ್ಬೇಕು. ಏನ್ರಿ ನೀರು ಹಾಕೋ ಚೆಲ್ಲೋ ಜಾಗದಲ್ಲಿ ಹೆಂಗ್ರಿ ಗಲಾಟೆ ಆಯ್ತದು? ಅವ್ನು ಯಾರೋ ಅವನು ಧನುಷನು, ಅವ್ನು ಯಾರೋ ಅಭಿ ಅಭಿ ಕಾಲಾಗ ಹೊಡಿತಾನಲ್ಲ, ಒಂದು ಹೆಣ್ಮಗು ಅಲ್ಲಿ ನಿಂತ್ಕೊಂಡಿರಾಗೆ ಆ ಬಕೆಟ್ನ ಕಾಲಾಗ ತೇಳ್ತಾನ ಅವನು. ಆ ಸೆಡೆ ಆಡ್ದಂಗೆ ಆಡ್ತಾನ ಅವನು. ಅವನು ಹೆಣ್ಮಕ್ಳಿಗೆ ಗೌರವ ಕೊಡೋದು ಗೊತ್ತಿಲ್ಲ, ಕಾಲಾಗ ಓದಿತಾನೆ ಬಕೆಟ್ನ. ಆ ಹೆಣ್ಮಕ್ಳ ಮೇಲೆ ನೋಡಿಸ್ತಾನೆ, ಗಂಡಸ್ತಾನ ಅವನು. ನಾಚಿಕೆ ಆಗ್ಬೇಕು ಅವನು ಅಭಿಗ, ಅವ್ನು ಧನುಷ್ಗೆ. ಅದರಲ್ಲಿ ಈ ಅಮ್ಮನ ಏನಕ್ಕೆ ಹೋಗ್ಬೇಕು ಸೆಂಟ್ರಲ್ಲಿ? ಈ ಅಮ್ಮನ ಏನು ಎಲ್ಲ ಒಳಗಡೆ ಏನಾದ್ರು ನಾನೇ ಒಂಥರ ಲೀಡ್ರ್ ಥರ ಹೋಗ್ತಾಳೆ ಈ ಅಮ್ಮ ಅಶ್ವಿನಿ ಅಮ್ಮನು. ಯಾ ಅಮ್ಮನಿಗೂ ಏನೋ ವಯಸ್ಸಿಗೂ ಒಂದು ಇದಕ್ಕೂ ನಡ್ಕೊಳೋ ರೀತಿನೇ ಸರಿಯಿಲ್ಲ ಆ ಅಮ್ಮ. ಆ ಅಮ್ಮನ ಏನಕ್ಕೆ ಹೋಗಿ ಕಾಲ್ಗಿಚ್ಬೇಕಾಯ್ತು? ಅಲ್ಲಿ ಇವನು ಬಂದ, ಅಲ್ಲಿ ಯಾರೋ ನಮ್ಗೆ ಗಿಲ್ಲಿ ಬಂದ, ಗಿಲ್ಲಿಗೆ ಈ ಅಮ್ಮ ಏನಕ್ಕೆ ಹೋಗಿ ಕೌಂಟ್ರ್ ಕೊಡ್ಬೇಕಾಯ್ತು? ಅವ್ರವ್ರಲ್ಲಿ ಮಾತಾಡ್ತಾರೆ. ಆ ಈ ಅಮ್ಮನ ತಾನೇ ಹೋಗಲ್ಲಿ ಕಾಲ್ಗಿಚ್ಕೊಂಡು ಇದು ಮಾಡಿದ್ದು. ನಿನ್ನ ಅಶ್ವಿನಿ ಅವ್ರು ಉಸ್ತುವಾರಿನ ಅದು ನೋಡ್ಕೊಬೇಕು. ಒಂದು ಹೆಣ್ಮಗುಗಲ್ಲಿ ಟ್ರಿಪ್ನ ಕಾಲಲ್ಲಿ ಹೋದಾಗ ಈ ಅಮ್ಮನ್ ಗೊತ್ತಾಗಲ್ಲ. ಏನು ಗಿಲ್ಲಿ ಮೇಲೆ ಹಂಗೆ ಹೋಗೋಂಥದ್ದು? ಏನು ಮಾತಿನ ಪದಗಳು? ಏ ಏನೋ ಹೋಗೋಣಕ್ಕೆ ಇವ್ರ ಮನೆ ಅಲ್ಲ ಅದು, ಅಶ್ವಿನಿ ಅವ್ರ ಮನೆ ಅಲ್ಲ ಅದು, ಬಿಗ್ ಬಾಸ್ ಅದು. ಅವ್ನು ತಪ್ಪು ಮಾಡಿದ್ರೆ ಕೇಳೋಕ್ಕೆ ಸುದೀಪಣ್ಣ ಅವರೇ ಬಿಗ್ ಬಾಸಲ್ಲಿ ಅವರೇ. ಈ ಅಮ್ಮ ಏನು, ಈ ಅಮ್ಮ ಏನನ್ನ ಗುತ್ತಿಗೆ ತೊಗೊಂಡವ್ರ ಅಲ್ಲಿರೋರ್ನೆಲ್ಲ? ಗಿಲ್ಲಿನೇನ ಗುತ್ತಿಗೆಗೆ ತೊಗೊಂಡವ್ರ ಇಲ್ಲ ಜೀತದ ಆಳ? ಆ ಥರ ನೋಡೋಂಥದ್ದು ಏನಿದೆ? ಇವ್ರು ಹೆಂಗೆ ಕಂಟೆಸ್ಟೆಂಟ್ ಅವರು ಹಂಗೆ ಬಂದಿರೋದು ಎಲ್ರೂ. ಈ ಅಮ್ಮ ನಂದೇ ಎಲ್ಲಿ ಅಂದ್ಬಿಟ್ಟು ಎಲ್ಲದಕ್ಕೂ ಬರೋದು, ನಂದೇ ನಡಿಬೇಕು ಅನ್ನೋದು. ಅಶ್ವಿನಿ ಅವ್ರ ವಯಸ್ಸಿಗೂ ಅವ್ರ ಇದಕ್ಕೆ ಸೆಟ್ಟೇ ಆಗಲ್ಲ ಅವೆಲ್ಲ. ಫಸ್ಟ್ ಕಳ್ಸ್ಬಿಟ್ರಿ ಆಚೆ ಕಡೆ ಅಶ್ವಿನಿ ಅವ್ರನ್ನ. ಕಾಲಾಗೆ ಓದಿದ್ಕೇನೆ ಅವ್ನು ಗಿಲ್ಲಿ ಬಂದು ನ್ಯಾಯ ಕೇಳ್ದ, ಏನಕ್ಕೆ ಹಿಂಗೆ ಕಾಲಾಗ ಓದಿತೀವಾ, ಆ ಈ ಥರ ಮಾಡ್ತೀವಿ ಅಂತ ಕೇಳ, ತಪ್ಪು ಅದು? ಆ ಏನು ಈ ಅಮ್ಮನಿಗೆ ಏನಕ್ಕೆ ಎಲ್ಲದಕ್ಕೂ ಬಂದು ತಲೆ ಹಾಕೋದು ಏನಕ್ಕೆ? ಈ ಅಮ್ಮನು ಈ ಅಮ್ಮಂದು ಎಷ್ಟೈತೋ ಅಷ್ಟು ನೋಡ್ಕೊಬೇಕು. ಇಡೀ ಕರ್ನಾಟಕಕ್ಕೆ ಗೊತ್ತು ನೀನು ಯಾರು ಅಂತ ಕೇಳೋಕ್ಕೆ, ಅವ್ನು ಯಾರು ಅಂತ ಗೊತ್ತಿರೋದಕ್ಕೇನೆ ಇಡೀ ಕರ್ನಾಟಕಕ್ಕೆ ಗೊತ್ತು ಗಿಲ್ಲಿ ಯಾರು ಅಂದ್ಬಿಟ್ಟು. ಅವ್ನ ವ್ಯಕ್ತಿತ್ವ ಏನಂದ್ಬಿಟ್ಟು, ಗಿಲ್ಲಿದ ವ್ಯಕ್ತಿತ್ವ ಏನೋ ಇಡೀ ಕರ್ನಾಟಕಕ್ಕೆ ಗೊತ್ತು. ಈ ಅಮ್ಮನ ವ್ಯಕ್ತಿತ್ವ ಏನಂದ್ಬಿಟ್ಟು ಇಡೀ ಕರ್ನಾಟಕಕ್ಕೆ ಗೊತ್ತು. ಆ ಅಮ್ಮ ಏನು ಅನ್ಕೊಂಡು ಒಳಗಡೆ ನಾನು ಹಿಂಗೆಲ್ಲ ಮಾತಾಡಿದ ತಕ್ಷಣ ಕರ್ನಾಟಕದಲ್ಲಿ ಎಲ್ಲ ನಂಗೆ ಏನೋ ಒಂದು ಮೇಲೆ ಕುಣ್ಸೋರು ಅನ್ಕೊಂಡವ್ರೆ. ಇಲ್ಲಿ ಎಂತ ಹೆಂಗೆ ಹೆಂಗೆ ಏನೇನು ಮಾತುಗಳು ಮಾತಾಡ್ತಾರೆ ಅನ್ನೋದು ಸೋಷಿಯಲ್ ಮೀಡಿಯಲ್ಲಿ ಗೊತ್ತು. ಫಸ್ಟು ಒಬ್ರ ಮೇಲೆ ಮಾತಾಡೋಕೆ ಮುಂಚೆ ನುಸುರು ಹೇಳ್ಕೊಂಡು ತಿಳ್ಕೊಂಡು ಮಾತಾಡಬೇಕು. ಈನ ನನ್ನ ಮಕ್ಳಿಗೆ ಮಾನ ಮಾಡಿದಿಲ್ಲ ಅವ್ನು ಧನುಷನು, ಅವ್ನ ಅಭಿ ಅಲ್ಲ, ಅವ್ನು ಆಡಕ್ಕೆ ಹೋಗ್ತಿಲ್ಲ ಅವ್ನ ಅಭಿಗೆ ಕಾಲಾಗ ಓದಿತಾನೆ. ಲೈ, ಹೆಣ್ಮಕ್ಳಿಗೆ ಅವ್ನು ಗೌರವ ಕೊಟ್ಟು ಬಾ ಇದು ಮಾಡ. ಆಟ ಆಟದಲ್ಲಿ ಸೋಲು ಗೆಲುವು ಇರ್ತೈತೆ. ಕಾಲಾಗ ಓದಿತೀಯ ಅಂದ್ರೆ ನಿನ್ಗೆ ಎಷ್ಟು ದುರಂಕಾರ ಇರ್ಬೇಕು ನಿನಗೆ. ಹೆಣ್ಮಕ್ಳಿಗೆ ಫಸ್ಟ್ ಮರ್ಯಾದೆ ಕೊಡು. ಇವತ್ತು ನೋಡ್ದೆ ನಮ್ಮ ರಘುವಣ್ಣನ ಮೇಲೆ ಹೋಗೋಳ ಯಮ್ಮನು. ಅವ್ರು ಹೆಂಗೆ ಕೇಳಿದ್ರು, ಅಶ್ವಿನಿ ಅವ್ರು ಎಲ್ಲಿದ್ದಾರೆ ಅಂತ ಕೇಳಿದ್ರು. ಅವರು ಗೌರವ ಕೊಟ್ರೇನೋ ಈ ಅಮ್ಮ ಇನ್ನು ಹೆಂಗೆ ಗೌರವ ಕೊಡಬೇಕು ಗೊತ್ತಾಗ್ತಲ್ಲ ಅಶ್ವಿನಿ ಅವ್ರಿಗೆ. ಕರ್ನಾಟಕದಲ್ಲೇ ಯಾರಿಗೂ ಕೊಟ್ಟಿಲ್ದಂಥ ಗೌರವ ಏನಾನ ಕೊಡ್ಬೇಕಾ? ಆ ಎಲ್ಲ ಸಹಪಾಠಿಗಳಲ್ಲಿ ಒಳಗಡೆ ಇರೋದು. ಈ ಅಮ್ಮನ ಏನು ಅಷ್ಟು ದೌರ್ಜನ್ಯ ಮಾಡೋಂಥದ್ದು ಏನಿದೆ? ಏನು ಅಂಥ ಗೌರವ ಏನು ಕೊಡಬೇಕು? ಆ ಕೊಟ್ಟಿದ್ರೆ ತಾನೆ ಅವ್ರು ಉಳ್ಸ್ಕೊಂತಾಳ ಅಮ್ಮನು. ಎಲ್ಲಾರ ಮೇಲೂ ಜಗಳಕ್ಕೆ ಹೋಗೋದು, ಬೈ ಬಂದಂಗೆ ಬೈಯೋದು, ಆಮೇಲೆ ಹತ್ಕೊಂಬಿಡೋದು, ಸಿಂಪತಿ ಕ್ರಿಯೇಟ್ ಮಾಡೋದು ಕೆಲಸ ಅಶ್ವಿನಿ ಅವ್ರು ಮಾಡ್ತಾರೆ. ಬರ್ತಾ ಬರ್ತಾ ಅವ್ರದ್ದು ನಡವಳಿಕೆನೇ ಸರಿ ಇಲ್ಲ ಬಿಗ್ ಬಾಸಲ್ಲಿ. ಇಲ್ಲ ಬಿಗ್ ಬಾಸ್ ಈ ಅಮ್ಮನ, ಇಲ್ಲ ಒಳಗಡೆ ಸುದೀಪ್ ಅಣ್ಣ ಅವರ ಬಿಗ್ ಬಾಸ್ ಅವರ ಗೊತ್ತಾಗ್ತಲ್ಲ. ಈ ಅಮ್ಮನ ಏನಾನ ಇದು ತಗೊಂಬಿಟ್ಟವ್ರ ಗೊತ್ತಿಲ್ಲ. ಎಲ್ಲ ಈ ಅಮ್ಮನೇ ಸುದೀಪಣ್ಣನ ಕೆಲಸ ಈ ಅಮ್ಮನೆ ಮಾಡ್ತೈತೆ. ಯಾರ್ಯಾರಿಗೆ ಏನೇನು ಕೊಡಬೇಕು ಅಂದ್ಬಿಟ್ಟು, ಯಾರ್ಯಾರಿಗೆ ಹೆಂಗೆ ಹೆಂಗೆ ಟ್ರಿಗರ್ ಮಾಡ್ಬೇಕು ಅಂದ್ಬಿಟ್ಟು ಈ ಅಮ್ಮನೆ ಮಾಡ್ತಾವ್ರೆ. ಕಲಿಬೇಕಾ ಅಮ್ಮ ವಯಸ್ಕೊಂದು ಇದಕ್ಕೂ. ಗಂಡು ಮಕ್ಳಿಗೆ ನೀವು ಏನು ಕೆಟ್ಟ ಮಾತಾಡೋ ಸಹಿಸ್ಕೊಂಡಿರ್ಬೇಕಾ? ಇದು ಹಿಂಗೆ ಹೋಗ್ತಾ ಇದ್ರೆ ನಾವು ಸಹ ಹ್ಯೂಮನ್ ರೈಟ್ಸ್ಗೆ ಕಂಪ್ಲೇಂಟ್ ಮಾಡ್ತೀವಿ ಬಿಗ್ ಬಾಸಲ್ಲಿ. ಏನು ಬ ಗಂಡು ಮಕ್ಳಿಗೆಲ್ಲ ಅವಮಾನ ಮಾಡೋದು ಇವ್ರು ಟಿ ಆರ್ ಪಿಗೋಸ್ಕರ, ಇದು ಸರಿನಾ? ಇದು ನಮಗೂ ಗಂಡು ಮಕ್ಳಿಗೆ ಏನೊಂದು ಗೌರವ ಇರಲ್ಲ? ಈ ರೀತಿ ತೇಜವಧ ಮಾಡಿದ್ರೆ ಹೆಂಗೆ? ಒಂದು ಸ್ವಲ್ಪನೂ ಗೌರವ ಬೇಡ? ಕಲಿಬೇಕಲ್ಲ ರೀ, ಎಲ್ಲರಿಗೂ ಸಮಾನತೆ ಬೇಕ್ರಿ. ಹೆಣ್ಮಕ್ಳಾಗಲಿ ಗಂಡು ಮಕ್ಳಾಗಲಿ ಗೌರವ ಕೊಡೋಂಥ ಕೆಲಸನ ಒಬ್ರಿಗೊಬ್ರು ಮಾಡಬೇಕು. ಯಾವಾಗ ನೋಡು ಬಿಗ್ ಬಾಸಲ್ಲಿ ಗಂಡು ಮಕ್ಳಿಗೆ ತೇಜವಧೆ ಮಾಡೋದಂಥದ್ದು ಇವ್ರು ಟಿ ಆರ್ ಪಿಗೋಸ್ಕರ ನೋಡ್ತಾರೆ. ಗಂಡು ಮಕ್ಳು ಏನು ಅಷ್ಟು ಬಿಟ್ಟಿಗೆ ಬಿದ್ದವ್ರ ಅವ್ರಿಗೆ? ಬಿಗ್ ಬಾಸಲ್ಲಿ ಇರೋರಿಗೆ ಇವ್ರು ಟಿ ಆರ್ ಪಿಗೋಸ್ಕರ ಗಂಡು ಮಕ್ಳು ಮಾನ ಮರ್ಯಾದೆ ತೆಗಿತವ್ರೆ. ಇದನ್ನ ಸಹಿಸ್ಕೊಳಲ್ಲ. ಹ್ಯೂಮನ್ ರೈಟ್ಸ್ಗೆ ಕಂಪ್ಲೇಂಟ್ ಮಾಡ್ಬೇಕಾಗ್ತೈತೆ. ಫಸ್ಟು ಆ ಅಮ್ಮ ನಡ್ಕೊಳೋ ರೀತಿ ಸರಿ ಇಲ್ಲ, ಆ ಅಮ್ಮನ ತಿಳ್ಕೊಬೇಕು. ನಾನು ಹೋಗ್ತೀನಿ ಹೋಗ್ರಿ. ಇದು ಗಿಲ್ಲಿ ಬಗ್ಗೆ ಮಾತಾಡೋದು ಏನು ನೈತಿಕತೆ ಯಾರಿಗೂ ಇಲ್ಲ. ಅವ್ನು ರಘು ಅವ್ರ ಬಗ್ಗೆನೂ ಮಾತಾಡೋಂಥ ನೈತಿಕತೆ ಯಾರೂ ಇಲ್ಲ. ಎಲ್ಲ ಗೆಲ್ಲಕ್ಕೆ ಬಂದಿರೋದು. ಅವ್ರು ಕಪ್ಪೆತ್ಕೊಂಡು ಹೋಗ್ತಾರೆ, ನೀವು ಚಿಪ್ಪೆತ್ಕೊಂಡು ಹೋಗ್ರಿ, ನೋಡೋಣ ಗಿಲ್ಲಿನೇ ಗೆದ್ಕೊಂಡು ಹೋಗೋದು, ಇಲ್ಲ ರಘು ಅವ್ರು ಗೆದ್ಕೊಂಡು ಹೋಗ್ಲಿ. ಯಾಕ್ರಿ ಇಷ್ಟು ಇದು ಮಾಡ್ತಾರೆ? ಯಾರು ಏನು ಬಿಟ್ಟಿಗೆ ಬಿದ್ದಾರೆ? ಇವ್ರ ಮನೆ ಏನು ಅನ್ನ ಹಾಕಿ ಸಾಕವ್ರ? ಬೈಕ್ ಬಂದಂಗೆ ಬೈ ಬೈಯಕ್ಕೆ ಬೈಸ್ಕೊಳಕ್ಕೆ ಅವ್ರೇನು ಬಿಟ್ಟಿ ಬಿದ್ದವ್ರೇನ್ರಿ ಅವರು? ಎಲ್ಲರಿಗೂ ಒಂದು ತನ್ಮಾನ ಇರ್ತೈತೆ. ನಮಗೆ ಒಂಥರ ಏನೋ ಮಕ್ಕಳು ನೋಡ್ತಾ ಇರ್ತಾರೆ, ಅವ್ರು ಟಿ ಆರ್ ಪಿಗಳಿಗೋಸ್ಕರ ಹಾಕ್ತಾರೆ. ಅಲ್ಲ, ಜಾನ್ವಿ ಅವರು ಒಂದು ಪತ್ರಿಕರ್ತರಾಗಿ ಒಂದು ಆ್ಯಂಕರಿಂಗ್ ಕೆಲಸ ಮಾಡಿದವರು, ಹೆಂಗೆ ಮಾತಾಡ್ಬೇಕನ್ನೋ ಗೊತ್ತಿಲ್ಲ. ಏನೇ ಹೋಗೆ ಬಾರೆ ಅನ್ಕೊಂಡು ಏನು ಸರ್ ಇದು? ಹಾಂ, ಇವತ್ತು ಅವರು ಅವ್ರ ಮಕ್ವಾಡಿಗಳೆಲ್ಲ ಕಳಿಸ್ತವ್ರೆ ಬಿಗ್ ಬಾಸ್ ಅವರು. ಆರಿಂಥ ಪದಗಳು ಹಾಕಕ್ಕೆ ಹೋಗ್ಬೇಡ್ರಿ, ಅವ್ರ ಮೇಲೆ ಒಂದೊಂದು ಗೌರವಗಳಿರುತ್ತೆ. ಏನು ಬಾಯಿ ಬಾಯಿ ಬಿಟ್ಟರೆ ಕೆಟ್ಟ ಮಾತುಗಳು ಈ ಜಾನ್ವಿ ಅವರು. ಆ ಅವ್ರ ಅಕ್ಕ ಅಶ್ವಿನಿ ಅಕ್ಕನು ಹಾ ಕೇಳಕ್ಕೆ ಹೋಗ್ಬೇಡ್ರಿ ಅಂತಹ ಪದಗಳು. ಏನು ಗಂಡು ಮಕ್ಳೇನು ಬಿಟ್ಟು ಬಿದ್ದವ್ರೇನ್ರಿ? ಇಡೀ ಕರ್ನಾಟಕ ಜನ ನೋಡ್ತೈತೆ. ಒಂದು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಏನು ಕೆಟ್ಟ ಕೆಟ್ಟ ಮಾತುಗಳು ಹೆಂಗಂದ್ರೆ ಹಂಗೆ ಬೈಯೋದು. ತಿಸ್ಸು ಅವ್ರು ಯಾರು ಗಂಡು ಮಕ್ಳು ಮಾತಾಡ್ತಲ್ಲ. ಈ ಶನಿವಾರ ಸುದೀಪ್ ಅನ್ನೋರು ಕ್ಲಾಸ್ ತೊಗೊಂಡಿಲ್ಲ ಅಂದರೆ ಸೋಮವಾರ ಮೇಲೆ ನಾವು ಇದು ತೆಗ್ದಂಗೆ ಗಂಡು ಮಕ್ಳಿಗೆ ಈ ರೀತಿ ತೇಜವಧೆ ಮಾಡೋದು ನಾವು ಕೂಡ ಹ್ಯೂಮನ್ ರೈಟ್ಸ್ ಕಂಪ್ಲೇಂಟ್ ಮಾಡಬೇಕಾಗುತ್ತೆ. ಇದಕ್ಕೆ ನಾವು ನಾವು ಕ್ರಮ ಜರುಗಿಸ್ಬೇಕಾಗ್ತದೆ. ಗಂಡು ಮಕ್ಳೇನು ಸುಮ್ಮನೆ ಇಲ್ಲ. ಹೆಣ್ಮಕ್ಳಿಗೆ ಗೌರವ ಕೊಡೋದ್ರಲ್ಲಿ ಮುಂಚೂಣಿಯಲ್ಲಿ ಗಂಡು ಮಕ್ಳು ಅವರೇ. ಆದರೆ ಇವ್ರು ಯಾರೋ ಒಬ್ರು ಇವ್ರು ಮಾಡೋದ್ರಿಂದ ತುಂಬ ಅವಮಾನಗಳಾಗ್ತಿದೆ. ಇದು ಸಹಿಸಲ್ಲ ನಾವು ಗಂಡು ಮಕ್ಕಳು.